Big Boss season 11 ನಾಲ್ಕನೇ ದಿನ ಲಾಯರ್ ಜಗದೀಶ್ ಅವರು ಕಣ್ಣೀರ್ ಹಾಕಿದಂತಹ ದಿನ, ಎಮೋಷನಲ್ ಆಗಿದ್ದಂತಹ ದಿನ ವಿಶೇಷ ಅಂತಾನೆ ಹೇಳ್ಬಹುದು. ಯಾಕೆ ಅಂತಂದ್ರೆ ಒಂದು ಕಮೆಂಟ್ ಬಂದಿದೆ, ಆ ಕಮೆಂಟ್ ಏನಾದ್ರೂ ನೀವು ಓದಿದ್ರೆ ಸಿಕ್ಕಾಪಟ್ಟೆ ನಕ್ಕಿರ್ತೀರಾ. ಲಾಯರ್ಗೆ 2 ದಿನ Big Boss ಮನೇಲಿ ದೆವ್ವ ಇಟ್ಕೊಂಡಿತ್ತು ಅಂತ ಅನ್ಸುತ್ತೆ, ಅದಕ್ಕೆ ಅವ್ರು ಹಿಂಗಾಡ್ತಿದ್ರು, 2 ದಿನ ಆದ್ಮೇಲೆ ಅವ್ರು ಸರಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಆ ಎಪಿಸೋಡ್ನ ನೋಡಿರ್ತೀರಾ ಅಂತ ಅನ್ಕೊಳ್ತೀನಿ. ಜಗದೀಶ್ ಅವರು ಸಿಕ್ಕಾಪಟ್ಟೆ ಎಮೋಷನಲ್ ಆಗ್ತಾರೆ, ಅಳ್ತಾರೆ ಅವ್ರ ತಂದೆ ತಾಯಿನ ನೆನೆಸ್ಕೊಂಡ್ಬಿಟ್ಟು. ಅದಕ್ಕೆ ಐಶ್ವರ್ಯ ಅವರು ಜೊತೆಲಿ ಕುತ್ಕೊಂಡ್ಬಿಟ್ಟು, ಆಲ್ರೆಡಿ ನಿಮ್ಮ ಹಾರ್ಟ್ ಬ್ರೋಕ್ ಆಗ್ಬಿಟ್ಟಿದೆ, ಈಗೇನ್ ಮತ್ತೆ ಬ್ರೋಕ್ ಆಗೋಂಥದ್ದು ಏನು ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಸಾಂತ್ವನನ ಹೇಳ್ತಾ ಇರ್ತಾರೆ ಐಶ್ವರ್ಯ ಅವರು. ಜಗದೀಶ್ ಅವರು ನಾರ್ಮಲ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ, ಡೈಲಿ ಬಿಗ್ ಬಾಸ್ನ ನೋಡ್ತಾ ಇದ್ರೆ ಎಲ್ರ ಮೇಲೂ ಸಿಕ್ಕಾಪಟ್ಟೆ ರೇಗ್ತಾರೆ. ಒಂಥರ ನಾನೇ ನಂದೇ ನಂದೇ ನಡಿಬೇಕು, ನಾನೇ ಇಲ್ಲಿ ಡಾನ್ ಅನ್ನೋ ತರ ಬಿಹೇವ್ ಮಾಡ್ತಿರ್ತಾರೆ. ಅದು ಯಾರಿಗೂ ಕೂಡ ಅಷ್ಟು ಲೈಕ್ ಆಗಿಲ್ಲ. 16 ಜನ ಒಂದ್ ಟೀಮ್ ಆದ್ರೆ ಜಗದೀಶ್, ಲಾಯರ್ ಜಗದೀಶ್ ಅವರೇ ಒಂದ್ ಟೀಮ್ ಆಗ್ಬಿಟ್ಟಿದ್ದಾರೆ. ನರಕ ಮತ್ತೆ ಸ್ವರ್ಗ ಅಂತ ಆಲ್ರೆಡಿ 2 ಟೀಮ್ ಇದೆ, ಅದ್ರಲ್ಲೂ ಕೂಡ ಸಿಂಗಲ್ ಆಗಿ ಉಳ್ಕೊಂಡಿದ್ದು ಅಂತಂದ್ರೆ ಜಗದೀಶ್ ಅವರು. ನಿಮಗೆ ಏನ್ ಅನ್ಸುತ್ತೆ, ಜಗದೀಶ್ ಅವರು ಈ Big Boss ಮನೆ ಒಳಗಡೆ ಮಾಡ್ತಿರೋದು ಸರಿನಾ ತಪ್ಪಾ, ಏನ್ ಅನ್ನಿಸ್ತಿದೆ ನಿಮಗೆ? ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ತಿಳಿಸ್ಬೋದು. ಅದ್ರ ಜೊತೆಗೆ ಲಾಯರ್ ಜಗದೀಶ್ ಅವರು ಬಿಗ್ ಬಾಸಿಗೆ ಆವಾಜ್ನ ಹಾಕ್ತಾರೆ, ನಾನು ಈಗಲೇ ಚಾಪರ್ನ ತರಿಸ್ತೀನಿ ಇಲ್ಲಿಗೆ, ನಾನು ಈ ಡೋರ್ನ ಉಡಿಸ್ ಮಾಡ್ಬಿಡ್ತೀನಿ, ನಾನು ಆಚೆ ಹೋದ್ಮೇಲೆ ಬಿಗ್ ಬಾಸ್ನ ನಡ್ಸೋದಕ್ಕೆ ನಾನು ಬಿಟ್ಬಿಡ್ತೀನ ಅಂತ ಹೇಳ್ಬಿಟ್ಟು ಬಿಗ್ ಬಾಸಿಗೆ ಆವಾಜ್ ಹಾಕಿದ್ದಾರೆ. ಸಿಕ್ಕಾಪಟ್ಟೆ ಕಾತರದಿಂದ ಎಲ್ರು ಕಾಯ್ತಾ ಇರೋದು ಏನಂತಂದ್ರೆ ವೀಕೆಂಡ್ ಕಿಚ್ಚನ ಬೈಗುಳ ಹೆಂಗಿರುತ್ತೆ, ಹೆಂಗ್ ಕ್ಲಾಸ್ ತಗೊಂತಾರೆ ಜಗದೀಶ್ ಅವರಿಗೆ, ಲಾಯರ್ ಜಗದೀಶ್ ಅವರಿಗೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ಸ್ವಲ್ಪ ಓವರ್ ಆಗಿ ಮಾತಾಡ್ತಿದ್ದಾರೆ. ಇವ್ರಿಗಿಂತ ಹುಚ್ಚರಲ್ಲಿ ಹುಚ್ಚರಾಗಿ ಬಂದವರು ಹುಚ್ಚ ವೆಂಕಟ್ ಅವರು. ಬಟ್ ಅವ್ರು ಈ ಲೆವೆಲ್ಗೆಲ್ಲ ಆಡಿಲ್ಲ. ಒಂದ್ಸತಿ ಯಾರಿಗೋ ಹೊಡೆದಿದ್ರು Big Boss ಮನೆ ಒಳಗಡೆ, ಅದನ್ನ ಹೊರತುಪಡಿಸಿ ಈ ಲೆವೆಲ್ಗೆ ಬಿಗ್ ಬಾಸ್ಗೆ ಹವಾಜ್ ಹಾಕಿ Big Boss ಮನೆನೇ ಉಡೀಸ್ ಮಾಡ್ಬಿಡ್ತೀನಿ, ನೀವು ಬಿಗ್ ಬಾಸ್ನ ನಡ್ಸಕ್ಕಾಗತ್ತಾ ನೋಡ್ಬಿಡ್ತೀನಿ, ಹಾಗೆ ಹೀಗೆ ನಾನು ಚಾಪರ್ನ ತರಿಸ್ತೀನಿ, ಡೋರ್ನ ಉಡೀಸ್ ಮಾಡ್ಬಿಡ್ತೀನಿ, ನನ್ನ ಹೆದ್ರಾಕೊಂಡು ನೀವು ಬಿಗ್ ಬಾಸ್ನ ನಡ್ಸಕ್ಕಾಗತ್ತಾ ಅಂತ ಒಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ನಿಮಗೆ ಇದರ ಅನಿಸಿಕೆ ಅಭಿಪ್ರಾಯವನ್ನ ನಿಮಗೇನ್ ಅನ್ನಿಸ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.